ಹೇ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Aksharaacademy. ವಿಜ್ಞಾನ ವಿಷಯದ ಮೂರನೇ Chapter ಗ್ರಂಥಿಗಳು, Glands. ಸೊ ನೀವು ಕೂಡ ನೋಡಿರ್ತೀರ, ಪ್ರಶ್ನೆ ಪತ್ರಿಕೆಗಳಲ್ಲಿ ಗ್ರಂಥಿಗಳ ಬಗ್ಗೆ ಪ್ರಶ್ನೆಗಳು ಸಾಮಾನ್ಯವಾಗಿ ಕೇಳ್ತಾ ಇರ್ತಾನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾಳಗ್ರಂಥಿ ಮತ್ತು ನಿರ್ನಾಳ ಗ್ರಂಥಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವಿಡಿಯೋನ ಎಂಡ್ ತನಕ ನೋಡಿ, ಸಾಧ್ಯ ಆದರೆ ವಿಡಿಯೋನ ನೋಟ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಯಾವುದೇ ಸಂದೇಹ ಇದ್ದರೆ ನಮ್ಮ ಅಕ್ಷರ ಅಕಾಡೆಮಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ನಮಗೆ ಮೆಸೇಜ್ ಮಾಡಿ ತಿಳಿಸಿ. ಮೊದಲನೇದಾಗಿ ಗ್ರಂಥಿಗಳು ಅಂದರೇನು? ಎನ್ಸೈಮ್ಸ್ ಅಂದರೆ ಕಿಣ್ವ ಅಥವಾ ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡುವ ಅಂಗಗಳಿಗೆ ಅಥವಾ ದೇಹದ ಭಾಗಕ್ಕೆ ನಾವು ಗ್ರಂಥಿ ಅಂತ ಕರಿತೀವಿ. ಯಾವುದನ್ನು? ಎನ್ಸೈಮ್ಸ್ ಅಥವಾ ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡುವ ಅಂಗ ಅಥವಾ ದೇಹದ ಭಾಗಕ್ಕೆ ನಾವು ಗ್ರಂಥಿ ಅಂತ ಕರಿತೀವಿ. ಈ ಗ್ರಂಥಿಗಳಲ್ಲಿ ಎರಡು ವಿಧ. ಮೊದಲನೇದು ನಾಳಗ್ರಂಥಿ, ಇದನ್ನು ಎಕ್ಸೋಕ್ರೈನ್ ಗ್ಲ್ಯಾಂಡ್ ಅಂತ ಕರಿತೀವಿ. ಎರಡನೇದು ನಿರ್ನಾಳ ಗ್ರಂಥಿ, ಇದನ್ನು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಸೊ ಇನ್ನೊಂದು ಸಲ ಬ್ರೀಫಾಗಿ, ಎನ್ಸೈಮ್ಸ್ ಅಥವಾ ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡುವ ಅಂಗಗಳಿಗೆ ಅಥವಾ ದೇಹದ ಭಾಗಕ್ಕೆ ಗ್ರಂಥಿ ಅಂತ ಕರಿತೀವಿ. ಗ್ರಂಥಿಯಲ್ಲಿ ಎರಡು ವಿಧ, ನಾಳಗ್ರಂಥಿ ಮತ್ತು ನಿರ್ನಾಳ ಗ್ರಂಥಿ. ಸೊ ಇವಾಗ ನಾವು ನಾಳಗ್ರಂಥಿಗಳು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ತುಂಬ ವೀಡಿಯೋಸಲ್ಲಿ ನಾನು ನೋಡಿದ್ದೀನಿ, ನಾಳಗ್ರಂಥಿ ಅಂದರೆ ನಾಳಗಳನ್ನು ಹೊಂದಿರುವ ಗ್ರಂಥಿಯನ್ನು ನಾಳಗ್ರಂಥಿ ಅಂತ ಹೇಳಿದ್ದಾರೆ. ಸೊ ಅದು ನಿಮಗೆ ಯೂಸ್ ಆಗಲ್ಲ. ಎಕ್ಸಾಕ್ಟ್ ಡೆಫಿನೇಷನ್ ಏನು ಅಂದರೆ, ಯಾವ ಯಾವ ಗ್ರಂಥಿಗಳು ಎನ್ಸೈಮ್ಸ್ ಅಂದರೆ ಕಿಣ್ವಗಳನ್ನು ಸ್ರವಿಕೆ ಮಾಡುತ್ತವೆ ಅವುಗಳನ್ನು ನಾವು ನಾಳಗ್ರಂಥಿಗಳು ಅಂತ ಕರಿತೀವಿ. ಯಾವ ಯಾವ ಗ್ರಂಥಿಗಳು ಎನ್ಸೈಮ್ಸನ್ನು ಸ್ರವಿಕೆ ಮಾಡುತ್ತವೆ ಅವುಗಳನ್ನು ನಾವು ನಾಳಗ್ರಂಥಿಗಳು ಅಂತ ಕರಿತೀವಿ. ಸೊ ಇವುಗಳಲ್ಲಿ ಯಾವ ಯಾವುವು ಅಂದರೆ, ಲಾಳರಸಗ್ರಂಥಿ ಅಂದರೆ ಸಲೈವರಿ ಗ್ಲ್ಯಾಂಡ್ಸ್, ಜಠರ ಗ್ರಂಥಿ ಗ್ಯಾಸ್ಟ್ರಿಕ್ ಗ್ಲ್ಯಾಂಡ್ಸ್, ಬೆವರು ಗ್ರಂಥಿ ಸ್ವೆಟ್ ಗ್ಲ್ಯಾಂಡ್ಸ್, ಅಶ್ರು ಗ್ರಂಥಿ ಲ್ಯಾಕ್ರಿಮಲ್ ಗ್ಲ್ಯಾಂಡ್ಸ್, ಯಕೃತ್ ಲಿವರ್. ಸೊ ಇಷ್ಟನ್ನು ನಾವೀಗ ಒಂದೊಂದಾಗಿ ಬ್ರೀಫಾಗಿ ಡಿಸ್ಕಸ್ ಮಾಡೋಣ. ನಾಳಗ್ರಂಥಿಯಲ್ಲಿ ಮೊದಲನೇದು ಲಾಲಾರಸ ಗ್ರಂಥಿ ಅಂದರೆ ಸಲೈವರಿ ಗ್ಲ್ಯಾಂಡ್ಸ್. ಇವು ಬಾಯಿಯಲ್ಲಿರುತ್ತವೆ ಆ್ಯಂಡ್ ಇವುಗಳಲ್ಲಿ ಸ್ರವಿಕೆಯಾಗುವ ಲಾಲಾರಸದಲ್ಲಿ ಅಮಲೈಸ್ ಕಿಣ್ವ ಮತ್ತು ಲೈಸೋಸೋಮ್ ಕಿಣ್ವ ಇರುತ್ತೆ. ಸೊ ಈ ಎರಡು ಕಿಣ್ವಗಳ ಕಾರ್ಯ ಏನು ಅಂದರೆ, ಅಮಲೈಸ್ ಕಿಣ್ವ ಪಿಸ್ಟನ್ನ ಮಾಲ್ಟೋಸ್ ಆಗಿ ಪರಿವರ್ತನೆ ಮಾಡುತ್ತೆ. ಲೈಸೋಸೋಮ್ ಕಿಣ್ವ, ಕಿಣ್ವ ಅಂದರೆ ಎನ್ಸೈಮ್ಸ್ ಅಂತ, ಲೈಸೋಸೋಮ್ ಕಿಣ್ವ ಬ್ಯಾಕ್ಟೀರಿಯಾವನ್ನು ನಾಶ ಮಾಡುತ್ತೆ. ಸೊ ಲಾಲಾರಸ ಗ್ರಂಥಿ ಬಾಯಲ್ಲಿರುತ್ತೆ. ಇವುಗಳು ಸ್ರವಿಕೆ ಮಾಡುವ ಲಾಲಾರಸದಲ್ಲಿ ಅಮಲೇಸ್ ಕಿಣ್ವ ಮತ್ತು ಲೈಸೋಸೋಮ್ ಕಿಣ್ವ ಇರುತ್ತೆ. ಅಮಲೇಸ್ ಕಿಣ್ವದ ಕಾರ್ಯ ಏನು ಅಂದರೆ ಪಿಸ್ಟನ್ನ ಮಾಲ್ಟೋಸ್ ಆಗಿ ಪರಿವರ್ತನೆ ಮಾಡುವುದು. ಲೈಸೋಸೋಮ್ ಕಿಣ್ವದ ಕಾರ್ಯ ಏನು ಅಂದರೆ ಬ್ಯಾಕ್ಟೀರಿಯಾವನ್ನು ನಾಶಪಡಿಸುವುದು.
ಜಠರ ಗ್ರಂಥಿ, ಇದು ಜಠರದ ಒಳಗೆ ಇರುತ್ತದೆ. ಜಠರದ ರಸದಲ್ಲಿ ಒಟ್ಟು ಪೆಪ್ಸಿನ್, ರೆನಿನ್, ಲಿಪೇಸ್, ಜಿಲೆಟಿನಸ್ ಕಣಗಳು ಇರುತ್ತವೆ. ಅಂದರೆ ಪೆಪ್ಸಿನ್, ರಿನೆನ್, ಲಿಪೇಸ್, ಜೆಲಾಟಿನ್ ಎಂಜೈಮ್ಸ್ಗಳು ಜಠರದ ರಸದಲ್ಲಿ ಇರುತ್ತವೆ. ಬೆವರು ಗ್ರಂಥಿ. ಬೆವರು ಗ್ರಂಥಿ ಚರ್ಮದ ಉಪಪದರದ ಎಂಡೋಡರ್ಮಿಸ್ ಪದರದಲ್ಲಿ ಇದು ಇರುತ್ತೆ. ಇದರ ಕಾರ್ಯ ಏನು ಅಂದರೆ ಮಾನವನ ದೇಹದ ತಾಪಮಾನವನ್ನು ನಿಯಂತ್ರಣ ಮಾಡುತ್ತಿದು. ಸೊ ಬೆವರು ಗ್ರಂಥಿಯಲ್ಲಿರುತ್ತೆ, ಚರ್ಮದ ಉಪಪದರದ ಎಂಡೋಡರ್ಮಿಸ್ ಪದರದಲ್ಲಿ ಇದಿರುತ್ತೆ. ಇದರ ಕಾರ್ಯ ದೇಹದ ತಾಪಮಾನವನ್ನು ನಿಯಂತ್ರಣದಲ್ಲಿಡುವುದು. ಅಶ್ರು ಗ್ರಂಥಿ ಅಂದರೆ ಲ್ಯಾಕ್ರಿಮಲ್ ಗ್ಲ್ಯಾಂಡ್ಸ್. ಇದೆಲ್ಲಿರುತ್ತೆ ಅಂದರೆ ಕಣ್ಣಿನ ಕುಣಿಕೆಯಲ್ಲಿ ಇದು ನಮಗೆ ಕಾಣಸಿಗುತ್ತೆ. ಆ್ಯಂಡ್ ಇದು ಕಣ್ಣೀರನ್ನು ಸ್ರವಿಕೆ ಮಾಡುತ್ತೆ. ಬೇಸಿಕಲಿ ಅಶ್ರು ಅಂದ್ರೇ ಕಣ್ಣೀರು ಅಂತ ಅರ್ಥ. ಸೊ ಅಶ್ರು ಗ್ರಂಥಿ ಕಣ್ಣಿನ ಕುಣಿಕೆಯಲ್ಲಿ ಕಂಡುಬರುತ್ತೆ. ಇದು ಕಣ್ಣೀರನ್ನು ಸ್ರವಿಕೆ ಮಾಡುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಅಂದರೆ ಯಕೃತ್ ಅಂದರೆ ಲಿವರ್. ಅತ್ಯಂತ ದೊಡ್ಡ ಗ್ರಂಥಿ ಯಾವುದು ಅಂದರೆ ಅದು ಯಕೃತ್. ಇದು ಸರಾಸರಿ ಒಂದು ಪಾಯಿಂಟ್ ಐದು ಕೆ ಜಿ ತೂಕ ತೂಗುತ್ತೆ. ಇದರಲ್ಲಿರುವ ಪಿತ್ತರಸ ಕೊಬ್ಬನ್ನು ಜೀರ್ಣಿಸುತ್ತದೆ. ಈ ಕ್ರಿಯೆಯನ್ನು ಎಮಲ್ಸೀಕರಣ ಅಂತ ಕರೀತಾರೆ. ಯಕೃತ್ಗೆ ತಗಲುವ ಕಾಯಿಲೆ ಯಾವುದು ಅಂದರೆ ಹೆಪಟೈಟಿಸ್ ಬಿ. ಸೊ ಯಕೃತ್ ಲಿವರ್ ಗ್ರಂಥಿಗಳಲ್ಲೇ ಅತ್ಯಂತ ದೊಡ್ಡ ಗ್ರಂಥಿ. ಇದು ಸರಾಸರಿ ಒಂದು ಪಾಯಿಂಟ್ ಐದು ಕೆ ಜಿ ತೂಕ ತೂಗುತ್ತೆ. ಇದರಲ್ಲಿರುವ ಪಿತ್ತರಸ ಕೊಬ್ಬನ್ನು ಜೀರ್ಣಕ್ರಿಯೆಯಲ್ಲಿ ಸಹಕರಿಸುತ್ತದೆ. ಈ ಕ್ರಿಯೆಯನ್ನು ಎಮಲ್ಸೀಕರಣ ಅಂತ ಕರೀತಾರೆ. ಆ್ಯಂಡ್ ಯಕೃತ್ಗೆ ತಗಲುವ ಕಾಯಿಲೆ ಯಾವುದು ಅಂದರೆ ಹೆಪಟೈಟಿಸ್ ಬಿ. ಸೊ ಇಲ್ಲಿಯವರೆಗೂ ನಾಳಗ್ರಂಥಿಗಳನ್ನು ನೋಡಿದ್ವಿ. ನಾಳಗ್ರಂಥಿ ಅಂದರೆ ಎನ್ಸೈಮ್ಸನ್ನು ಸ್ರವಿಕೆ ಮಾಡುವುದು. ಸೊ ಇವಾಗ ನಿರ್ನಾಳ ಗ್ರಂಥಿ ಅಂದರೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್. ಯಾವ ಗ್ರಂಥಿ ಹಾರ್ಮೋನನ್ನು ಸ್ರವಿಕೆ ಮಾಡುತ್ತದೋ ಅದನ್ನು ನಾವು ನಿರ್ನಾಳ ಗ್ರಂಥಿ ಅಂತ ಕರಿತೀವಿ. ಸೊ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ. ನಾಳಗ್ರಂಥಿ ಎನ್ಸೈಮ್ಸನ್ನು ಸ್ರವಿಕೆ ಮಾಡಿದ್ರೆ ನಿರ್ನಾಳ ಗ್ರಂಥಿ ಹಾರ್ಮೋನನ್ನು ಸ್ರವಿಕೆ ಮಾಡುತ್ತೆ. ಸೊ ಇದರಲ್ಲಿ ಯಾವ ಯಾವ ಗ್ರಂಥಿಗಳು ಬರುತ್ತೆ ಅಂದರೆ ಪೀನಿಯಲ್ ಗ್ರಂಥಿ, ಹೈಪೋಥಲಾಮಸ್ ಗ್ರಂಥಿ, ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ ಮತ್ತು ಅಡ್ರಿನಲ್ ಗ್ರಂಥಿ. ಸೊ ಹಾರ್ಮೋನನ್ನು ಸ್ರವಿಕೆ ಮಾಡುವುದನ್ನು ನಾವು ನಿರ್ನಾಳ ಗ್ರಂಥಿ ಅಂತ ಕರಿತೀವಿ. ಇದರಲ್ಲಿ ಬರುವುದು ಪೀನಿಯಲ್, ಹೈಪೋಥಲಾಮಸ್, ಪಿಟ್ಯುಟರಿ, ಥೈರಾಯ್ಡ್ ಮತ್ತು ಅಡ್ರಿನಲ್ ಗ್ರಂಥಿಗಳು. ಸೊ ಇದನ್ನು ಒಂದೊಂದಾಗಿ ಬ್ರೀಫಾಗಿ ಡಿಸ್ಕಸ್ ಮಾಡೋಣ.
ಪೀನಿಯಲ್ ಗ್ರಂಥಿ. ಪೀನಿಯಲ್ ಗ್ರಂಥಿಯನ್ನು ಮಾನವ ದೇಹದ ಮೂರನೇ ಕಣ್ಣು ಅಂತ ಕರೀತಾರೆ. ಇದು ಎಲ್ಲಿರುತ್ತೆ ಅಂದರೆ ಇದು ಮೆದುಳಿನ ಎಪಿಥಾಲಮಸ್ ಭಾಗದಲ್ಲಿ ಕಂಡುಬರುತ್ತೆ. ಇದು ಸ್ರವಿಕೆ ಮಾಡುವ ಮೆಲಾಟೋನಿಸ್ ಹಾರ್ಮೋನ್ ನಮಗೆ ನಿದ್ರೆಯನ್ನು ಉಂಟು ಮಾಡುತ್ತೆ. ಸೊ ಪೀನಿಯಲ್ ಗ್ರಂಥಿ ಮಾನವ ದೇಹದ ಮೂರನೇ ಕಣ್ಣು. ಇದು ಎಲ್ಲಿ ಕಂಡುಬರುತ್ತೆ ಅಂದರೆ ಮೆದುಳಿನ ಎಪಿಥಾಲಮಸ್ ಭಾಗದಲ್ಲಿ ಕಂಡುಬರುತ್ತೆ. ಆ್ಯಂಡ್ ಇದು ಸ್ರವಿಕೆ ಮಾಡುವ ಹಾರ್ಮೋನ್ ಯಾವುದು? ಮೆಲಾಟೋನಿಸ್. ಸೊ ಇದರಿಂದ ನಮಗೆ ನಿದ್ರೆ ಬರುತ್ತೆ. ಸೊ ನಿದ್ರೆಯನ್ನು ಭರಿಸುವ ಹಾರ್ಮೋನ್ ಮೆಲಾಟೋನಿಸ್. ಅದು ಯಾವ ಗ್ರಂಥಿಯಿಂದ ಬರುತ್ತೆ? ಪೀನಿಯಲ್ ಗ್ರಂಥಿಯಿಂದ. ಹೈಪೋಥಲಾಮಸ್ ಗ್ರಂಥಿ. ಸೊ ಇದನ್ನು ಮಾಸ್ಟರ್ ಆಫ್ ಮಾಸ್ಟರ್ಸ್ ಗ್ಲ್ಯಾಂಡ್ಸ್ ಅಂತ ಕರೀತಾರೆ. ಇದು ಪಿಟ್ಯುಟರಿ ಗ್ರಂಥಿಯ ಜೊತೆ ಸಂಪರ್ಕವನ್ನು ಹೊಂದಿರುತ್ತೆ. ಈ ಗ್ರಂಥಿಯಿಂದ ಎರಡು ಹಾರ್ಮೋನ್ಗಳು ಸ್ರವಿಕೆ ಆಗುತ್ತೆ. ಯಾವುದ್ಯಾವುದು ಅಂದರೆ ಆಕ್ಸಿಟೋಸಿನ್ ಮತ್ತು ವ್ಯಾಸೋಪ್ರೋಸಿನ್. ಸೊ ಇವುಗಳ ಕಾರ್ಯ ಏನು ಅಂತ ತಿಳ್ಕೊಳ್ಳೋಣ. ಆಕ್ಸಿಟೋಸಿನ್ ಹಾರ್ಮೋನ್ ಏನು ಮಾಡುತ್ತೆ? ಮಗುವಿನ ಜನನಕ್ಕೆ ಕಾರಣ ಆಗುತ್ತೆ. ಅದೇ ವ್ಯಾಸೋಪ್ರೋಸಿನ್ ಹಾರ್ಮೋನ್ ವಾಟರ್ ಬ್ಯಾಲೆನ್ಸನ್ನು ಮಾಡುತ್ತೆ. ದೇಹದಲ್ಲಿ ನೀರು ಹೆಚ್ಚಾದಾಗ ಅದನ್ನು ಯೂರಿನೇಷನ್ ಮುಖಾಂತರ ಹೊರಗಾಕುತ್ತೆ ವ್ಯಾಸೋಪ್ರೋಸಿನ್. ಸೊ ಮೊದಲಿಂದ ಹೈಪೋಥಲಾಮಸನ್ನು ಮಾಸ್ಟರ್ ಆಫ್ ಮಾಸ್ಟರ್ಸ್ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಇದು ಪಿಟ್ಯುಟರಿ ಗ್ರಂಥಿಯ ಸಂಪರ್ಕವನ್ನು ಹೊಂದಿರುತ್ತೆ. ಈ ಗ್ರಂಥಿಯಿಂದ ಎರಡು ಹಾರ್ಮೋನ್ಗಳು ಸ್ರವಿಕೆ ಆಗುತ್ತೆ. ಯಾವ್ದ್ಯಾವುದು ಅಂದರೆ ಆಕ್ಸಿಟೋಸಿನ್ ಮತ್ತು ವ್ಯಾಸೋಪ್ರೋಸಿನ್. ಮಗುವಿನ ಜನನಕ್ಕೆ ಕಾರಣವಾಗುವ ಹಾರ್ಮೋನ್ ಯಾವುದು ಅಂದರೆ ಆಕ್ಸಿಟೋಸಿನ್. ವಾಟರ್ ಬ್ಯಾಲೆನ್ಸ್ ಮಾಡುವುದು ವ್ಯಾಸೋಪ್ರೋಸಿನ್. ಪಿಟ್ಯುಟರಿ ಗ್ರಂಥಿ ಇದು ಮಾನವ ದೇಹದ ಮಾಸ್ಟರ್ ಗ್ರಂಥಿ. ಇದು ದೇಹದ ಅತ್ಯಂತ ಚಿಕ್ಕ ಗ್ರಂಥಿ. ಇದರ ಕಾರ್ಯ ಏನು ಅಂದರೆ ಇದು ಮೆದುಳಿನಿಂದ ಸಂದೇಶವನ್ನು ಪಡೆದು ಆ ಸಂದೇಶವನ್ನು ಹಾರ್ಮೋನ್ ಉತ್ಪತ್ತಿ ಮಾಡಲು ಬಳಸುತ್ತದೆ. ಆ್ಯಂಡ್ ಇನ್ನೊಂದು ಪ್ರಮುಖ ಇದರ ಕಾರ್ಯ ಅಂದರೆ ಇದು ಬೇರೆ ಬೇರೆ ಗ್ರಂಥಿಗಳನ್ನು ನಿಯಂತ್ರಣ ಪಡಿಸುತ್ತದೆ. ಅಂದರೆ ಬೇರೆ ಬೇರೆ ಗ್ರಂಥಿಗಳು ಎಷ್ಟು ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡಬೇಕು ಅಷ್ಟೇ ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ಇದು ಕಂಟ್ರೋಲ್ ಮಾಡುತ್ತೆ. ಸೊ ಪಿಟ್ಯುಟರಿ ಗ್ರಂಥಿಯನ್ನು ಮಾಸ್ಟರ್ ಗ್ರಂಥಿ ಅಂತ ಕರಿತೀವಿ. ಇದು ದೇಹದ ಅತ್ಯಂತ ಚಿಕ್ಕ ಗ್ರಂಥಿ. ಇದರ ಕೆಲಸ ಏನು ಅಂದರೆ ಇದು ಮೆದುಳಿನಿಂದ ಸಂದೇಶವನ್ನು ಪಡೆಯುತ್ತೆ, ಆ ಸಂದೇಶದ ಮುಖಾಂತರ ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ. ಆ್ಯಂಡ್ ಇನ್ನೊಂದಂದರೆ ಇದು ಎಲ್ಲ ಗ್ರಂಥಿಗಳನ್ನು ನಿಯಂತ್ರಣ ಮಾಡುತ್ತೆ. ಥೈರಾಯ್ಡ್ ಗ್ರಂಥಿ ಇದು ಕುತ್ತಿಗೆಯ ಭಾಗದ ಧ್ವನಿಪಟ್ಟಿಗೆ ಬಳಿ ಇದು ಕಾಣಸಿಗುತ್ತೆ ನಮಗೆ. ಇದು ಅಯೋಡಿನ್ನ ಸಹಾಯದಿಂದ ಎರಡು ಹಾರ್ಮೋನ್ಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ಮೊದಲನೇದು ಟಿ ಫೋರ್ ಥೈರಾಕ್ಸಿನ್ ಹಾರ್ಮೋನ್, ಎರಡನೇದು ಟಿ ತ್ರೀ ಟ್ರಯೋಡೋಥೈರೋನೈನ್ ಎಂಬ ಎರಡು ಹಾರ್ಮೋನ್ಗಳನ್ನು ಇದು ಉತ್ಪತ್ತಿ ಮಾಡುತ್ತೆ. ಅಯೋಡಿನ್ನ ಕೊರತೆಯಿಂದ ಗಳಗಂಡ ರೋಗ ನಮಗೆ ಬರುತ್ತೆ. ಥೈರಾಯ್ಡ್ ಗ್ರಂಥಿ ಎಲ್ಲಿರುತ್ತೆ ಅಂದರೆ ಕುತ್ತಿಗೆಯ ಭಾಗದ ಧ್ವನಿ ಪಟ್ಟಿಗೆಯ ಬಳಿ. ಇದು ಪ್ರೊಡ್ಯೂಸ್ ಮಾಡುವ ಎರಡು ಹಾರ್ಮೋನ್ಗಳು T four thyroxine, T three triiodothyronine, ಈ ಎರಡು ಹಾರ್ಮೋನ್ಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಅಯೋಡಿನ್ ಕೊರತೆಯಿಂದ ನಮಗೆ ಬರುವ ರೋಗ ಯಾವುದು ಅಂದರೆ ಗಳಗಂಡ ರೋಗ.
ಅಡ್ರಿನಲ್ ಗ್ರಂಥಿ ಇದು ಎಲ್ಲಿರುತ್ತೆ ಅಂದರೆ ಮೂತ್ರಜನಾಂಗದ ಮೇಲಿರುತ್ತೆ, ಅಂದರೆ ಕಿಡ್ನಿಯ ಮೇಲಿರುತ್ತಿದು. ಇದು ಎರಡು ಹಾರ್ಮೋನ್ಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ. ಯಾವುದು ಅಂದರೆ ಆಲ್ಡೋಸ್ಟೆರಾನ್ ಮತ್ತು ಕಾರ್ಟಿಸೋಲ್. ಈ ಎರಡು ಹಾರ್ಮೋನ್ಗಳನ್ನು ಅಡ್ರಿನಲ್ ಗ್ರಂಥಿ ಪ್ರೊಡ್ಯೂಸ್ ಮಾಡುತ್ತೆ. ಈ ಎರಡು ಹಾರ್ಮೋನ್ಗಳ ಕಾರ್ಯ ಏನು ಅಂದರೆ ಇದು ದೇಹದಲ್ಲಿ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಎರಡನೇದು ಅಂದರೆ ಫ್ಯಾಟನ್ನು ಕರಗಿಸಲು ಈ ಎರಡು ಹಾರ್ಮೋನ್ಗಳು ಸಹಾಯ ಮಾಡುತ್ತೆ. ಸೊ ಆಡ್ರಿನಲ್ ಗ್ರಂಥಿ ನಮಗೆ ಕಿಡ್ನಿಯ ಮೇಲ್ಭಾಗದಲ್ಲಿ ಕಾಣಸಿಗುತ್ತೆ. ಇದು ಆಲ್ಡೋಸ್ಟೆರಾನ್ ಮತ್ತು ಕಾರ್ಟಿಸೋಲ್ ಎಂಬ ಎರಡು ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡುತ್ತೆ. ಈ ಎರಡು ಹಾರ್ಮೋನ್ಗಳ ಕಾರ್ಯ ಏನು ಅಂದರೆ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡಿ ಫ್ಯಾಟನ್ನು ಕರಗಿಸಲು ಇವು ಸಹಾಯ ಮಾಡುತ್ತವೆ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿರುವಂತಹ ಪಾಯಿಂಟ್ಸ್ಗಳನ್ನ ಒಂದು ಬುಕ್ನಲ್ಲಿ ಪಟ್ಟಿ ಮಾಡಿ ಇಟ್ಕೊಳ್ಳಿ. ಎಕ್ಸಾಮ್ಸ್ನ ಕೊನೆಯಲ್ಲಿ ರಿವಿಷನ್ ಮಾಡೋಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋನ ನೋಡಿದ ನಂತರ ವಿಡಿಯೋ ಲಿಂಕನ್ನು ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ಯಾವುದೇ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನಿಮಗೆ ನಮ್ಮ ಚಾನಲ್ ಬಗ್ಗೆ ಸಲಹೆ ಕೊಡಬೇಕು ಅನಿಸಿದ್ರೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ನಿಮಗೆ ಯಾವುದೇ ರೀತಿಯ ಸಂದೇಹ ಇದ್ದರೆ ನಮ್ಮ ಅಕ್ಷರ ಅಕಾಡೆಮಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ಮೆಸೇಜ್ ಮಾಡಿ. ಆ್ಯಂಡ್ ಇನ್ನೊಂದು ವಿಷಯ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬುಕ್ಸ್ ಬುಕ್ಸ್ನ ಆನ್ಲೈನ್ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅತ್ಯಂತ ಪ್ರಮುಖ ಪುಸ್ತಕಗಳ ಆನ್ಲೈನ್ ಲಿಂಕ್ ಇದೆ, ಒಂದು ಸಲ ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.